ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಮಾತ್ರೇ ನಮಃ, ಪಿತ್ರೇ ನಮಃ, ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಓಂ ಗುರುಭ್ಯೋ ನಮಃ, ಓಂ ಆಚಾರ್ಯೇಭ್ಯೋ ನಮೋ ನಮಃ, ಓಂ ಕುಲದೇವತಾ ಲಕ್ಷ್ಮೀ ಸಹಿತ ಭೂದೇವಿ ಸಹಿತ ನಾರಾಯಣಾಯ ನಮೋ ನಮಃ, ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಮಿತ್ರರೇ ನಮಸ್ಕಾರ. ಫಾಲ್ಗುಣ ಮಾಸಕ್ಕೆ ಸ್ವಾಗತ. ಉತ್ತರ ಫಾಲ್ಗುಣಿ ಅಂದರೆ ಉತ್ತರ ನಕ್ಷತ್ರ. ಹುಣ್ಣಿಮೆಯ ದಿವಸ ಆ ಉತ್ತರ ಫಾಲ್ಗುಣಿ ನಕ್ಷತ್ರ ಇದ್ದಿದ್ದರಿಂದಾಗಿ ಇದು ಫಾಲ್ಗುಣ ಮಾಸ ಎಂಬುದಾಗಿ ಪರಿಗಣನೆಗೊಳ್ಳುತ್ತೆ. ದಿನಾಂಕ 11/3/2024 ಅಂದರೆ ಮಾರ್ಚ್ 11, 2024ರಿಂದ ಸೋಮವಾರದ ಉತ್ತರಾಭಾದ್ರ ನಕ್ಷತ್ರದಿಂದ ಪ್ರಾರಂಭವಾಗುವಂಥ ಫಾಲ್ಗುಣ ಮಾಸ ಏಪ್ರಿಲ್ 8ರವರೆಗೆ ಸೋಮವಾರ, ಅದು ಕೂಡ ಉತ್ತರಾಭಾದ್ರ ನಕ್ಷತ್ರದಂದು ಅಮಾವಾಸ್ಯೆ, ಅಲ್ಲಿಯವರೆಗೆ ಈ ಒಂದು ಫಾಲ್ಗುಣ ಮಾಸದ ಅವಧಿ. ಈ ಒಂದು ಮಾಸ ಅಂದರೆ ತಿಂಗಳು ಯಾವ ರೀತಿಯಾಗಿ ಇದೆ ಎಂಬುದಾಗಿ ನೋಡೋಣ ಬನ್ನಿ ಮಿತ್ರರೇ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಫಾಲ್ಗುಣ ಮಾಸಕ್ಕೆ ಆದರದ ಸ್ವಾಗತ. ಮಿತ್ರರೇ, ಈ ವೃಶ್ಚಿಕ ರಾಶಿಯವರಿಗೆ ನಾಲ್ಕನೇ ಮನೆಯಲ್ಲಿ ಶುಕ್ರನ ಸಂಚಾರ, ಶನಿ ಮತ್ತು ಕುಜನ ಸಂಚಾರ ಇರುವಂಥದ್ದು. ಇದು ಅತ್ಯುತ್ತಮವಾದಂತಹ ಯೋಗವೂ ಕೂಡ ಹೌದು. ಹೇಗೆ ಅಂತಂದರೆ, ಈ ಶುಕ್ರನು ಅತ್ಯುತ್ತಮವಾದಂತಹ ಆರ್ಥಿಕ ಸ್ಥಿತಿಯಿಂದ ಸುಖವನ್ನು ಕೊಡ್ತಕ್ಕಂಥವನಾಗ್ತಾನೆ. ಶನಿಯು ಮಿತ್ರನಾಗಿರುವುದರಿಂದ ಮಿತ್ರ ಕ್ಷೇತ್ರದಲ್ಲಿರುವಂತಹ ಸಪ್ತಮಾಧಿಪತಿ ಹೆಂಡತಿಯಿಂದ ಸುಖ ಇತ್ಯಾದಿಗಳು ಹಾಗೂ ವಿವಾಹ ಇಚ್ಛುಕರಿಗೆ ಅತ್ಯುತ್ತಮವಾದಂತಹ ಫಲದಾಯಕ ಇತ್ಯಾದಿಗಳು ಕಂಡು ಬರ್ತದೆ. ಅದೇ ರೀತಿಯಾಗಿ ನಿಮ್ಮ ಜಾತಕದಲ್ಲಿ ಏನಾದರೂ ಈ ಶನಿ ಕುಜ ಏನಾದರೂ ಜೊತೆಗೆ ಇದ್ದು ಅಥವಾ ಇತ್ಯಾದಿ ದೃಷ್ಟಿಯುಕ್ತರಾಗಿ ದೋಷಯುಕ್ತರಾಗಿ ಏನಾದರೂ ಇದ್ದರೆ ವಿವಾಹದಲ್ಲಿ ಅನೇಕ ಶಾಂತಿಗಳನ್ನು ಮಾಡಿಕೊಂಡು ಮದುವೆ ಮಾಡಿಕೊಳ್ಳುವಂತಹ ಅನಿವಾರ್ಯತೆ ಇರ್ತದೆ. ವಿವಾಹ ಇಚ್ಛುಕರಿಗೆ ಇದು ಒಂದು ರೀತಿಯಿಂದಾಗಿ ಅತ್ಯುತ್ತಮವಾದ ಫಲ ಕಂಡರೂ ಕೂಡ ದಂಪತಿಗಳಲ್ಲಿ ಅನೇಕ ವಿಧವಾದಂತಹ ಗೊಂದಲವನ್ನು ಸೃಷ್ಟಿಸಬಲ್ಲಂತಹ ಒಂದು ಸಮಯ ಫಾಲ್ಗುಣ ಮಾಸ ಕೂಡ ಹೌದು. ಆದ್ದರಿಂದ ವೃಶ್ಚಿಕ ರಾಶಿಯವರು ಮಾನಸಿಕವಾಗಿ ಹಿನ್ನಡೆಯನ್ನು ಪಡೆಯದೆ ಚೌಡಿ ದೇವತೆಯ ಆರಾಧನೆಯನ್ನು ಮಾಡುವ ಮೂಲಕವಾಗಿ ಮನೋಬಲವನ್ನು ವೃದ್ಧಿಸಿಕೊಂಡು ಆರನೇ ಮನೆಯಲ್ಲಿರುವ ಗುರುವಿನ ಒಂದು ಅಸಂಗತ್ಯದಿಂದಾಗಿ, ಇಲ್ಲಿ ಅಸ್ಥಾನದಲ್ಲಿರುವಂತಹ ಗುರುವಿನ ಒಂದು ದೋಷದಿಂದಾಗಿ ನಿಮ್ಮ ಕೆಲಸದಲ್ಲಿ ಅತಿ ಹೆಚ್ಚಿನ ಪ್ರತಿಫಲ ಸಿಗದೆ ಈಗಾಗಲೇ ಸ್ವಲ್ಪ ಸಮಯದಿಂದ ಸಮಸ್ಯೆ ಆಗಿದ್ದರೆ ಅದಕ್ಕೂ ಕೂಡ ಗುರುವಿನ ಆರಾಧನೆ, ಮುಖ್ಯವಾಗಿ ತಾಯಿ ತಂದೆಯೇ ಪ್ರಥಮ ಗುರುಗಳಾಗಿದ್ದರಿಂದ ನಿತ್ಯ ತಾಯಿಗೆ ನಮಸ್ಕಾರ ಮಾಡ್ತಾ ತಂದೆಗೆ ನಮಸ್ಕಾರ ಮಾಡ್ತಾ ಗುರು ಮತ್ತು ಗಣಪತಿ ಮತ್ತು ಕುಲದೇವರ ಆರಾಧನೆ ಮಾಡುವವರಿಗೆ ನಾವು ಹೇಳುವ ಫಲ ಅತಿ ಉತ್ತಮವಾದ ಫಲವಾಗಿ ಪರಿಣಮಿಸುತ್ತೆ. ಹಾಗೆ ಮಿತ್ರರೇ, ಇಲ್ಲಿ ಈ ಒಂದು ಆರಾಧನೆಯನ್ನು ಮಾಡ್ತಾ ಇದ್ದು ಕೂಡ ನಿಮ್ಮ ನಿಮ್ಮ ಜಾತಕದಲ್ಲಿ ಭಿನ್ನತ್ವಗಳಿದ್ದರೆ ನಾವು ಹೇಳುವ ಫಲ ವ್ಯತಿರಿಕ್ತವಾಗಿ ಕೂಡ ಆಗಬಹುದು. ಹಾಗಾಗಿ ನಿಮ್ಮ ಜಾತಕದ ಪರಿಶೀಲನೆ ಅತ್ಯಂತ ಮುಖ್ಯವಾಗಿರುತ್ತೆ. ಆದರೂ ಅತಿ ಹೆಚ್ಚಿನದಾಗಿ ರಾಶಿಯ ಫಲದಿಂದ ಗಮನಿಸಿದಾಗ ನಿಮ್ಮ ವೃಶ್ಚಿಕ ರಾಶಿಗೆ ಸ್ವಾಭಾವಿಕವಾಗಿ ಶುಕ್ರ ಶನಿ ಕುಜ ಯುತಿ ನಾಲ್ಕನೇ ಮನೆಯಲ್ಲಿ ಇರುವುದರಿಂದಾಗಿ ಸಹೋದರರಿಂದ ಅನೇಕ ವಿಧವಾದ ಗೊಂದಲಗಳು ಅಥವಾ ಯೋಗಗಳು ಎರಡೂ ಕೂಡ ಉಂಟಾಗುವಂಥ ಯೋಗ ಕಂಡು ಬರ್ತದೆ. ಮುಖ್ಯವಾಗಿ ಸಹೋದರಾಧಿಪತಿಯಂತಹ ಶನಿಯು ಸಹೋದರ ಕಾರಕ ರಾಶ್ಯಾಧಿಪತಿಯಾಗಿ ಕುಜ ಜೊತೆಗಿರುವುದರಿಂದ ಉತ್ತಮವಾದಂತಹ ಸಂಬಂಧ ಇದ್ದ ಸಹೋದರರಲ್ಲಿ ಅತ್ಯುತ್ತಮವಾದ ಬೆಳವಣಿಗೆ, ಭೂಯೋಗ, ಸಹೋದರರಿಬ್ಬರು ಸೇರಿ ತೆಗೆದುಕೊಳ್ಳುವಂತಹ ಯೋಗ ಇತ್ಯಾದಿಗಳು ಕಂಡು ಬರ್ತದೆ. ಅದೇ ಯಾವುದಾದರೂ ನಿಮ್ಮ ಜಾತಕದಲ್ಲಿ ಅಥವಾ ಜಾತಕದಲ್ಲಿ ಹೇಗೆ ಇದೆ ಎನ್ನುವುದನ್ನು ಆಧರಿಸಿ ಅಥವಾ ನಿಮ್ಮ ಜೀವನದಲ್ಲಿ ಅಣ್ಣ ತಮ್ಮ ಹೇಗಿದ್ದೀರಿ ಅನ್ನೋದರ ಮೇಲೆ ಆಧರಿಸಿ ಈ ಫಲ ಕಂಡು ಬರ್ತದೆ. ಒಮ್ಮೆ ನಿಮ್ಮ ಸಹೋದರರಲ್ಲಿ ಭಿನ್ನಾಭಿಪ್ರಾಯ ಇದ್ದರೆ ಆ ಭಿನ್ನಾಭಿಪ್ರಾಯ ಮುಂದುವರೆದು ಕೊನೆಗೊಳ್ಳುವಂತಹ ಅಂಶಗಳು ಕೂಡ ಕಂಡು ಬರ್ಬೋದು. ಇನ್ನು ಈ ಶುಕ್ರ ನೋಡಿ, ರವಿ ಎನ್ನುವಂಥವನು, ರವಿ ಗ್ರಹ ಮೀನರಾಶಿಯನ್ನ ಮಾರ್ಚ್ 14 ಪಂಚಮಿ ಗುರುವಾರ ದಿವಸ ಭರಣಿ ನಕ್ಷತ್ರದಂದು ಪಂಚಮತ್ವವನ್ನು ಪ್ರವೇಶ ಮಾಡ್ತದೆ. ಪಂಚಮದಲ್ಲಿ ಈಗಾಗಲೇ ರಾಹು ಇದೆ. ಅಲ್ಲಿಗೆ ಮಾರ್ಚ್ 31 ಭಾನುವಾರ ಷಷ್ಠಿ ಜ್ಯೇಷ್ಠ ನಕ್ಷತ್ರ ಇರುವಾಗ ಈ ಶುಕ್ರ ಮೀನರಾಶಿಯನ್ನು ಪ್ರವೇಶ ಮಾಡ್ತಾನೆ. ವ್ಯಯಾಧಿಪತಿ ಮತ್ತು ಸಪ್ತಮಾಧಿಪತಿ ಅಂತ ಶುಕ್ರ ಅಲ್ಲಿ ಪ್ರವೇಶ ಮಾಡ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಗಮನಿಸಿದಾಗ ರವಿ ರಾಹು ಶುಕ್ರರ ಯುತಿ ಕೂಡ ಈ ಫಾಲ್ಗುಣ ಮಾಸದಲ್ಲಿ ಉಂಟಾಗುವುದರಿಂದ ವ್ಯಯಾಧಿಪತಿಯಾದ ಶುಕ್ರನಿಂದ ಹಣಕಾಸನ್ನು ಕಳೆದುಕೊಳ್ಳುವಂಥ ಯೋಗಗಳು ಹಾಗೂ ಹೆಂಡತಿಗೆ ಅತಿ ಹೆಚ್ಚು ಖರ್ಚು ಮಾಡುವಂತಹ ಅನಾರೋಗ್ಯ ಇತ್ಯಾದಿಗಳು ಉಂಟಾಗುವ ಲಕ್ಷಣಗಳು ಎಲ್ಲವೂ ಇದೆ. ಆದರೆ ನಿಮ್ಮ ನಿಮ್ಮ ಜಾತಕವನ್ನು ಆಧರಿಸಿ ಇರ್ತದೆ. ಮತ್ತು ಗುರುದೇವತಾ ಭಕ್ತಿಯುಳ್ಳಂತಹ ಸದೃಢಕಾಯರಿಗೆ ಇದು ಅನಾರೋಗ್ಯವನ್ನು ಉಂಟು ಮಾಡುವುದಿಲ್ಲ. ಹಾಗೆಯೇ ಅನೇಕ ಭೂಯೋಗಗಳು ಕೂಡ, ಬಂಗಾರ ಯೋಗಗಳು ಕೂಡ ಇಲ್ಲಿ ಕಂಡುಬರುವಂಥದ್ದು ಸತ್ಯ. ಪಂಚಮದಲ್ಲಿ ಬಂದಿದ್ದರಿಂದಾಗಿ ರವಿ ರಾಹು ಶುಕ್ರ ಈ ಮೂರರ ಯುತಿ ಆಗುವುದರಿಂದಾಗಿ ಉದ್ಯೋಗದಲ್ಲಿ ಅನೇಕ ವಿಧವಾದ ಗೊಂದಲಗಳು, ಕೆಲವರಿಗೆ ಪುರುಷರಿಗೆ ಸ್ತ್ರೀಯರಿಂದ ಹಣಕಾಸಿನ ಆಮಿಷ ಅಥವಾ ಆ ಅಪವಾದ ಎರಡೂ ಕೂಡ ಉಂಟಾಗುವಂತಹ ಲಕ್ಷಣಗಳು ಕಂಡು ಬರ್ತದೆ. ಅದರಿಂದ ಎಚ್ಚರದಿಂದ ಇದೆ. ಅದೇ ರೀತಿಯಾಗಿ ಹಣಕಾಸನ್ನ ಯಾರಿಗಾದರೂ ಕೊಟ್ಟರೆ ಈಗ ಕೊಡುವಷ್ಟು ನಿಮ್ಮಲ್ಲಿ ಇಲ್ಲದೇ ಇರುವಂತಹ ಸಂದರ್ಭಗಳು ಆರನೇ ಮನೆ ಗುರುವಿನಿಂದಾಗಿ ಕಂಡು ಬರ್ತದೆ. ಆದ್ದರಿಂದ ಒಮ್ಮೆ ಕೊಟ್ಟಂತ ದುಡ್ಡನ್ನ ಪುನಃ ತೆಗೆದುಕೊಳ್ಳಬೇಕು ಅಂದರೆ ನಾಗಾರಾಧನೆ, ದುರ್ಗಿ ಆರಾಧನೆ, ಈಶ್ವರ ಆರಾಧನೆ, ಆಂಜನೇಯ ಆರಾಧನೆ, ಅದಕ್ಕೂ ಮುಂಚಿತವಾಗಿ ಗುರು ಆರಾಧನೆ, ತಾಯಿ ತಂದೆ ಆರಾಧನೆ ಬೇಕು ಮಿತ್ರರೇ. ಆರನೇ ಮನೆಯಲ್ಲಿ ಗುರು ಮತ್ತು ಬುಧನ ಯುತಿಯಿಂದ ಮಾತನಾಡುವಾಗ ಎಚ್ಚರ ಇರಲಿ, ಒಳ್ಳೆಯ ಶಬ್ದಗಳ ಪ್ರಯೋಗ ಇರಲಿ, ಸದಾ ದೇವ ನಾಮ ಸ್ಮರಣೆ, ಒಳ್ಳೆಯ ಚಿಂತನೆ ನಿಮ್ಮ ಜೀವನವನ್ನು ಬದಲಿಸಬಹುದು. ಅಲ್ಲಿ ದೈವಾನುಗ್ರಹದ ಕೊರತೆಯನ್ನ ತುಂಬಿಕೊಳ್ಳಲಿಕ್ಕೆ ನಿತ್ಯ ಒಳ್ಳೆಯ ಶಬ್ದಗಳ ಉಚ್ಚಾರಣೆ ಹಾಗೆ ದೇವನಾಮದ ಸ್ಮರಣೆ, ನಿಮ್ಮ ಇಷ್ಟ ದೇವತಾ ಸ್ಮರಣೆ ಆ ಅತ್ಯಂತ ಮೇವರೆಗೂ ಕೂಡ ಅನಿವಾರ್ಯತೆ ಕಂಡು ಬರ್ತದೆ. ಆದ್ದರಿಂದ ಎಷ್ಟೇ ನೋವಾಗಲಿ ಕೆಟ್ಟ ಮಾತನಾಡದೆ, ಮನಸ್ಸಲ್ಲಿ ನೊಂದುಕೊಳ್ಳದೆ, ಅನುರಾಧ ನಕ್ಷತ್ರ ಅದರಲ್ಲೂ ಕೂಡ ಅವರು ಕೂಡ ಯಾವುದೇ ರೀತಿಯಿಂದ ನೊಂದುಕೊಳ್ಳದ ರೀತಿಯಲ್ಲಿ ಆ ಏನಾದರೂ ಕೂಡ ದೇವರಿಗೆ ಬಿಡ್ತೇನೆ ಎಂಬುದಾಗಿ ಬಿಟ್ಟು ಮನಸ್ಸನ್ನು ಶುದ್ಧವಾಗಿಡುವ ಕ್ರಿಯೆಯನ್ನು ಮಾಡಿಕೊಳ್ತಾ ಬಂದಾಗ ಈ ಒಂದು ಫಾಲ್ಗುಣ ಮಾಸ ಮುಂದಿನ ಕ್ರೋಧಿನಾಮ ಸಂವತ್ಸರದ ಮುಂಚಿತವಾದಂತಹ ಮಾಸ, ಆ ಮಾಸ ಈ ಕ್ರೋಧಿ ಸಂವತ್ಸರವನ್ನು ಪ್ರವೇಶ ಮಾಡ್ತಕ್ಕಂತಹ ಮಾಸ. ಹಾಗಾಗಿ ಇದು ಮುಗಿದ ತಕ್ಷಣವೇ ಮುಂದಿನ ಸಂವತ್ಸರ ಪ್ರಾರಂಭವಾಗುತ್ತೆ. ಅಂತಹ ಒಂದು ಉತ್ತಮ ಸಂವತ್ಸರ ನಿಮ್ಮ ಜೀವನದಲ್ಲಿ ಆ ಸಂವತ್ಸರ ಉತ್ತಮವಾಗಬೇಕು ಅಂತಾದರೆ ಇದು ನಿಮಗೆ ಅತ್ಯಂತ ಅನಿವಾರ್ಯ. ತಾಯಿ ತಂದೆ ನಮಸ್ಕಾರದ ಜೊತೆಗೆ ಗುರು ಗಣಪತಿ ಕುಲದೇವತಾ ಆರಾಧನೆ, ಈಶ್ವರ ಆರಾಧನೆ, ದುರ್ಗಿ ಆರಾಧನೆ, ಕಾರಣ ಶುಕ್ರ ಮತ್ತು ರಾಹು ರವಿ ನಾಗನ ಆರಾಧನೆ, ಇದಿಷ್ಟನ್ನು ಮಾಡಲೇಬೇಕಾದಂಥ ಅನಿವಾರ್ಯತೆಗಳು ಈ ಒಂದು ವೃಶ್ಚಿಕ ರಾಶಿಗೆ ಕಂಡುಬರುತ್ತೆ. ಮಿತ್ರರೇ, ಈ ಆರಾಧನೆಯನ್ನು ಮಾಡುವ ಮೂಲಕವಾಗಿ ಅನೇಕ ವಿಧವಾದಂತಹ ದೋಷಗಳನ್ನು ನೋಡಿ ಒಳ್ಳೆಯ ಫಲ ಇದೆಯಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಇದೆ. ನಾಲ್ಕನೇ ಮನೆಯಲ್ಲಿರುವ ಶನಿ ಶುಕ್ರನಿಂದ ಅತ್ಯುತ್ತಮವಾದ ಫಲವನ್ನು ಗಳಿಸುವಂತಹ ಯೋಗಗಳು ಕೂಡ ಖಂಡಿತವಾಗಿದೆ. ಅದೇ ರೀತಿಯಾಗಿ ಶುಕ್ರನ ಉಚ್ಚ ಸ್ಥಾನದ ಫಲವೂ ಕೂಡ ಇದೆ. ಅದೇ ರೀತಿಯಾಗಿ ರಾಹು ಪಂಚಮದಲ್ಲಿ ಬಂದಿದ್ದರಿಂದ ಅಲ್ಲಿ ಅನೇಕ ವಿಧವಾದ ಗೊಂದಲಗಳು ಸೃಷ್ಟಿಯಾಗುವಂಥದ್ದು, ವಿದ್ಯಾರ್ಥಿಗಳಿಗೆ ಏಕಾಗ್ರತಾ ಅಭಾವ ಉಂಟಾಗ್ತಕ್ಕಂಥದ್ದು ಎಲ್ಲವೂ ಕೂಡ ಕಂಡು ಬರ್ತದೆ. ಆದರೆ ನಿಮ್ಮ ನಿಮ್ಮ ಜಾತಕದಲ್ಲಿ ದಶಾನಾಥತೆಗಳ ಪ್ರಾಬಲ್ಯತೆಯಿಂದಾಗಿ ಅನೇಕ ವಿಧವಾದಂತಹ ಉತ್ತಮ ಫಲಗಳು ಕೂಡ ಸಿಗಬಹುದು. ಆದ್ದರಿಂದ ವೃಶ್ಚಿಕ ರಾಶಿಯವರು ಈ ಬಾರಿ ಎಷ್ಟು ಧಾರ್ಮಿಕತೆಯತ್ತ, ಆಧ್ಯಾತ್ಮಿಕತೆಯತ್ತ, ಎಷ್ಟು ಶರಣಾಗತಿಯ ಭಾವದತ್ತ ಹೋಗ್ತೀರೋ ಅಷ್ಟು ಉತ್ತಮವಾದ ಫಲಗಳನ್ನು ಮಾತ್ರ ಪಡೆಯಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಆದಷ್ಟು ಆ ಉತ್ತಮವಾದಂಥ ಧನಾತ್ಮಕ ಚಿಂತನೆ ನಿಮ್ಮದಾಗಿರಲಿ. ಆ ಎಲ್ಲ ಉತ್ತಮ ಫಲಗಳು ನಿಮಗೆ ಸಿಗಬೇಕೆಂದರೆ ಮಾನಸಿಕವಾದ ನಿಮ್ಮ ಯೋಚನೆಗಳು ನಿಮ್ಮಿಂದ ಎಲ್ಲವೂ ಸಾಧ್ಯ ಎನ್ನುವಂತಹ ಸಂಪೂರ್ಣ ಮನಸ್ಸಿನ ಭಾವ, ಗುರುದೇವತರಲ್ಲಿ ಭಕ್ತಿ, ಎಲ್ಲರಲ್ಲೂ ಆದರ, ಹಾಗೆ ಉತ್ತಮವಾದಂತಹ ಮನಕ್ಲೇಶವಿಲ್ಲದಂತಹ ಮಾತುಕತೆ ಇದು ಅತಿ ಮುಖ್ಯವಾಗಿ ಕಂಡು ಬರ್ತಾ ಇರುವಂಥದ್ದು, ಅದು ನಿಮ್ಮದಾಗಲಿ. ಹಾಗಾಗಿ ಈ ಒಂದು ಫಾಲ್ಗುಣ ಮಾಸ ವೃಶ್ಚಿಕ ರಾಶಿಯವರಿಗೆ ಉತ್ತಮವಾದ ಫಲ ನೀಡಲಿ. ಸತ್ಯಾಸ್ತಂತು ಯಜಮಾನಸ್ಯ ಕಾಮ.